ಇದೇನಿದು, ದಿಯಾ ಇನ್ನೂ ಹಾಸ್ಪಿಟಲಿಂದ ಬಂದಿದ್ದಂಗಿಲ್ಲಲ್ಲ? ಹೌದು, ಇನ್ನೂ ಬಂದಿಲ್ಲ. ಬಂದಿದ್ರೆ ಇಷ್ಟೊತ್ತಿಗೆ ಡೋರ್ ಓಪನ್ ಆಗಿರ್ತಿತ್ತು. ಅಂದರೆ ನನ್ನ ಹತ್ರ ಇರೋ ಕೀನಲ್ಲೇ ಇವಾಗ ನಾನು ತೊಗೊಂಡು ಒಳಗೆ ಹೋಗ್ಬೇಕು ಅನಿಸುತ್ತೆ. ಇವಳಿಗೆ ಕೆಲಸ ಇದ್ದರೆ ಮನೆ ಬಗ್ಗೆ ಯೋಚನೆನೇ ಬರೋಲ್ಲ. ಮನೇಲೊಬ್ಬ ನನಗೋಸ್ಕರ ಗಂಡ ಕಾತ್ಕೊಂಡಿರ್ತಾನೆ ಮನೆಗೆ ಹೋಗಬೇಕು ಅಂತ. ಯಾವಾಗೂ ಕೆಲಸ ಕೆಲಸ ಕೆಲಸ, ಪೇಷಂಟು ಪೇಷಂಟು. ನಾನು ಡಾಕ್ಟ್ರೇ, ನನಗೂ ಪೇಷಂಟ್ಸ್ ಇರ್ತಾರೆ, ಆದರೂ ನಾನು ಟೈಮಿಗೆ ಸರಿಯಾಗಿ ಬರ್ತೀನಿ. ಇವಳು ಮಾತ್ರ ಹಂಗಲ್ಲ. ಕೇಳಿದ್ರೆ ನೀನು ಕಾರ್ಡಿಯಾಲಜಿಸ್ಟಪ್ಪ, ನಿಂಗೆ ಹಾರ್ಟ್ ಪೇಷಂಟು ಯಾವಾಗಂದ್ರೆ ಅವಾಗೇ ಇರಲ್ಲ ಡೈಲಿ, ನನ್ನ ಗೈನಕಾಲಜಿಸ್ಟು, ನನಗೆ ಡೈಲಿ ಪೇಷಂಟ್ಸ್ ಇರ್ತಾರೆ ಅಂತ ಹೇಳ್ತಾಳೆ. ನನಗೇನು ಪೇಷಂಟ್ಸ್ ಇರೋಲ್ವಾ? ಹಾರ್ಟ್ ಪೇಷಂಟ್ಗಳು ಇವಾಗ ಅದೇ ಜಾಸ್ತಿ ಆಗಿರೋದು. ಆದರೂ ನಾನು ಮನೆಗೋಸ್ಕರ ಟೈಮ್ ಕೊಡ್ತೀನಿ, ಇವಳಿಗೋಸ್ಕರ ಟೈಮ್ ಕೊಡ್ತೀನಿ. ಇವಳು ಮಾತ್ರ ಬರೀ ಯಾವಾಗ ಪೇಷಂಟು ಪೇಷಂಟು ಅಂತ ಯಾವಾಗ ಹಾಸ್ಪಿಟ್ಲಾಗೆ ಇರ್ತಾಳೆ. ಇವತ್ತು ಬರಲಿ, ಸ್ಟ್ರಿಕ್ಟಾಗಿ ಹೇಳ್ತೀನಿ. ಏನು ಮಾಡೋದು, ಇವತ್ತು ನಾವೇ ಡೋರ್ ತಕ್ಕೊಂಡು ಒಳಗೆ ಹೋಗಿ ಮೇಡಮ್ ಅವ್ರಿಗೆ ಬರೋ ಅಷ್ಟೊತ್ತಿಗೆ ಬಿಸಿ ಬಿಸಿಯಾಗಿ ಅಡುಗೆನೂ ನಾನೇ ಮಾಡಿಡಬೇಕು. ಇದು ಒಂಥರ ಮಜಾನೇ, ಹೆಂಡ್ತಿಗೆ ನನ್ನ ಕೈಯಾರೆ ಮಾಡಿ ಬಡಿಸೋದು. ಫಸ್ಟು ಹೋಗಿ ಫ್ರೆಶ್ ಅಪ್ ಆಗಿ ಬರಬೇಕು. ಫ್ರೆಶ್ ಅಪ್ ಆಗಿ ಬಂದಮೇಲೆ ಯೋಚನೆ ಮಾಡೋಣ ಏನು ಮಾಡೋದು ಅಂತ. ಹಾಸ್ಪಿಟಲಿಗೆ ಫೋನ್ ಮಾಡಿ ಕೇಳಿದೆ, ಮೇಡಮವ್ರು ಇನ್ನೂ ಹೊರಟಿದ್ದಾರೋ ಇಲ್ಲ ಅಂತ. ಒಂದು ಅರ್ಜೆಂಟ್ ಕೇಸ್ ಬಂದಿದ್ದೆ, ಡೆಲಿವರಿ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಬಿಸಿ ಬಿಸಿ ಸೂಪ್ ಮಾಡಿದ್ದೀನಿ, ಇನ್ನೇನು ಮಾಡೋಣ? ಇದು ಬಿಟ್ಟು ಬ್ರೆಡ್ ಟೋಸ್ಟ್ ಬಿಟ್ಟು ನನಗಿನ್ನೇನು ಬೇರೆದು ಬರೋಲ್ಲ. ಅದಕ್ಕೆ ಏನು ಮಾಡೋದು, ಆರ್ಡರ್ ಮಾಡೋದು ಏನು ಮಾಡೋದು? ಇದನ್ನು ಸೂಪ್ ಮಾಡಿ ಇಟ್ಟಿದ್ದೀನಿ, ಆಮೇಲೆ ದಿಯಾ ಬಂದಾಗ ಓವನಲ್ಲಿ ಇಟ್ಟು ಬಿಸಿ ಮಾಡಿದ್ರೆ ಆಯಿತು. ಈ ಸದ್ಯಕ್ಕೆ ಇದೊಂದು ಇರಲಿ, ಆಮೇಲೆ ನೋಡೋಣ. ಅವಳು ಬಂದರೆ ಪಾಪ ಕಷ್ಟಪಟ್ಕೊಂಡು ಬರ್ತಾಳೆ, ಇಷ್ಟಪಟ್ಟು ನನಗೋಸ್ಕರ ಅಡುಗೆ ಎಲ್ಲ ಮಾಡ್ತಾಳೆ. ಆದರೆ ಅವಳೇ ಕಷ್ಟಪಡೋದು ನನಗೆ ನೋಡೋಕ್ಕಾಗ್ತಿಲ್ಲ.
ಓ, ಆಗಲೇ ಬಂದುಬಿಟ್ಟೆ ಕೌಶಿಕ್?
ಮತ್ತು ನಿಮ್ಮದೇ ಲೇಟು, ನಾನು ಅವಾಗೇ ಬಂದೆ.
ಎಷ್ಟು 10 ಮಿನಿಟ್ಸ್ ಕೊಡು ಕೌಶಿಕ್, ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಆಯಿತು, ಬೇಗ ಬಾ.
ಈಗಲೇ ಬಂದೆ, ಬೇಗ ಬರ್ತೀನಿ ರೀ.
ಪ್ರೀತಿ ಯಾವಾಗೂ ನನ್ನ ಮೇಲೆ ಹೀಗೆ ಇರಬೇಕು ದಿಯಾ. ನಿನಗೋಸ್ಕರ ಏನು ಮಾಡೋಕ್ಕೂ ನಾನು ಸಿದ್ಧನೇ. ನಿನ್ನ ಪ್ರೀತಿಯಿಂದನೇ ನನ್ನನ್ನು ಗೆದ್ಬಿಟ್ಟೆ. ನಿನ್ನ ಪಾಸ್ಟ್ ಏನಾಗಿದ್ರೂ ಆಗಿರ್ಬೋದು, ಆದರೆ ನನಗೆ ಅದು ಯಾವುದೂ ಲೆಕ್ಕ ಇಲ್ಲ. ಆದರೆ ನಿನ್ನ ಪ್ರೆಸೆಂಟು, ನೀನು ನನ್ನ ಮೇಲೆ ತೋರಿಸೋ ಪ್ರೀತಿನೇ ಮುಖ್ಯ. ನೀನು ನನ್ನ ಜೊತೆ ಹೊಂದ್ಕೊಳ್ಳೋಕ್ಕೆ 6 ತಿಂಗಳಿಂದ ಒಂದು ವರ್ಷದ ತನಕ ತೆಕ್ಕೊಂಡೆ. ನೀನು ನನ್ನನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಒಂದು ವರ್ಷ ಆಯಿತು. ಅಲ್ಲಿವರೆಗೂ 6 ತಿಂಗಳು ನನ್ನ ಹತ್ರ ಮಾತಾಡ್ತಾನೆ ಇರಲಿಲ್ಲ. 6 ತಿಂಗಳಾದಮೇಲೆ ಫ್ರೆಂಡ್ಲಿಯಾಗಿ ಮೂವ್ ಮಾಡಿದೆ. ಆಮೇಲೆ ಗಂಡನಾಗಿ ಅಕ್ಸೆಪ್ಟ್ ಮಾಡೋಕ್ಕೆ ಒಂದು ವರ್ಷ ತಗೊಂಡೆ. ನಿನ್ನ ಪಾಸ್ಟಲ್ಲಿ ನೀನು ಲವ್ ಮಾಡಿರ್ಬೋದು, ಅವರೇ ಪ್ರಾಣ ಅಂತ ಅಂದ್ಕೊಂಡಿರ್ಬೋದು, ಆದರೆ ಅದ್ಯಾವುದು ನನಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ಮದುವೆ ಆದೆ. ನಿನ್ನನ್ನು ಫಸ್ಟ್ ಟೈಮ್ ನೋಡಿದ ತಕ್ಷಣವೇ ನಿನ್ನನ್ನೇ ಮದುವೆ ಆಗಬೇಕಂತ ಅನ್ನಿಸ್ತು. ನಿಮ್ಮ ಮನೇಲೂ ಕೇಳಿದೆ, ಮದುವೆ ಮಾಡಿಕೊಟ್ರು. ಆದರೆ ಮದುವೆ ಆದ ಈಗ ಕೆನಡಾಕ್ಕೆ ಬಂದ ಮೇಲೇ ನನಗೆ ಗೊತ್ತಾಗಿದ್ದು ನೀನು ಲವ್ ಮಾಡ್ತಿದ್ದೀಯಾ ಅಂತ. ಅದು ನೀನಾಗೆ ಒಪ್ಕೊಂಡೆ ನನ್ನ ಹತ್ರ.
ಯಾವುದು ಮುಚ್ಚು ಮರೆ ಇಲ್ದಂಗೆ ಹೇಳ್ದೆ. ಅದಾದಮೇಲೆ ನಾನು ಓಕೆ ಮಾಡಿದೆ, ಪರವಾಗಿಲ್ಲ, ನಿನ್ನ ಪಾಸ್ಟ್ ಏನೇ ಆಗಿದ್ರೂ ನನಗೆ ಬೇಕಾಗಿಲ್ಲ, ನಂಗೆ ಅದ್ರ ಬಗ್ಗೆನೂ ಗೊತ್ತಿರಲಿಲ್ಲ, ಗೊತ್ತಿದ್ದರೆ ನಾನು ನಿನ್ನನ್ನು ಮದುವೆ ಆಗ್ತಿರ್ಲಿಲ್ಲ ಅಂತಲೂ ಹೇಳ್ದೆ. ನೀನು ಯಾವಾಗ ನನ್ನನ್ನು ಅಕ್ಸೆಪ್ಟ್ ಮಾಡ್ತೀಯೋ ಆವಾಗೇ ನಿನ್ನ ಗಂಡನ ಸ್ವೀಕರಿಸು ಅಂತಲೂ ಹೇಳ್ದೆ. ಅದಕ್ಕೆ 6 ತಿಂಗಳಾಯಿತು ನನ್ನ ಹತ್ರ ಫ್ರೆಂಡ್ಲಿಯಾಗಿ ಮಾತಾಡೋಕ್ಕೆ. ಒಂದು ವರ್ಷ ಆದಮೇಲೆ ನಾನು ಸ್ವೀಕರಿಸಿದ್ಲು ಗಂಡನಾಗಿ. ನನ್ನಂಥವಳು ಪ್ರೀತಿ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೆ ದಿಯಾ.
ಏನು ಯೋಚನೆ ಮಾಡ್ತಿದ್ದ ಕೌಶಿಕ್?
ಏನೂ ಇಲ್ಲ ದಿಯಾ, ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಯಾಕೆ ಇಷ್ಟು ಲೇಟ್ ಮಾಡ್ತೀಯ ನೀನು?
ಅಯ್ಯೋ, ಏನು ಮಾಡೋಕ್ಕಾಗುತ್ತೆ ಕೌಶಿಕ್, ಇನ್ನೇನು ಬರೋಣ ಅಂತ ಹೊರಟಿದ್ನಾ, ಆ ಎಮರ್ಜೆನ್ಸಿ ಡೆಲಿವರಿ ಕೇಸ್ ಬಂತು, ಅದನ್ನು ಬಿಟ್ಟು ಬರೋಕ್ಕಾಗುತ್ತಾ ಹೇಳು? ನೀನೇ ಆಗಲಿ, ನಿಂಗೆ ಪೇಷಂಟ್ ಬಂದರೆ ಎಮರ್ಜೆನ್ಸಿ ನೀನು ಬಿಟ್ಟು ಬರ್ತೀಯಾ?
ಇಲ್ಲ ಅನ್ನೋ, ಹಾಗಂತ ಹೇಳಿ ಸ್ವಲ್ಪ ಗಂಡನ ಬಗ್ಗೆನೂ ಪ್ರೀತಿ ಕಾಳಜಿ ಇರಲಮ್ಮ.
ಮನೆಗೆ ಬಂದಮೇಲೆ ನೀವು ನನ್ನ ಗಂಡ, ನಾನು ನಿಮ್ಮ ಹೆಂಡ್ತಿ. ಅದೇ ಆಚೆ ಇದ್ದಾಗ ನಾನೊಬ್ಬ ಡಾಕ್ಟರು.
ಓಹೋ, ನಿನ್ನ ಹತ್ರನೇ ಹೇಳಿಸ್ಕೋಬೇಕು ನನ್ನ ಫಿಲಾಸಫಿನ. ಯಾಕೆ ನಾವೇನು ಡಾಕ್ಟ್ರಲ್ವೋ? ನಿನ್ಗಿನ್ನೂ ಗೊತ್ತಿಲ್ಲಮ್ಮ, ಈ ಕೌಶಿಕು ಫೇಮಸ್ ಕಾರ್ಡಿಯಾಲಜಿಸ್ಟು ಗೊತ್ತಾ?
ಗೊತ್ತು ಗೊತ್ತು ತಮ್ಮ ಕೆಪಾಸಿಟಿ ಏನಂತ. ಹೊಟ್ಟೆ ಹಸಿತಿದೆ, ಏನಾದರೂ ಮಾಡ್ತೀನಿ.
ಅಡುಗೆ ಬರೋಲ್ಲ ಅಂತ ನಿಂಗೆ ಗೊತ್ತಲ್ವ ದಿಯಾ? ರೆಡಿಮೇಡ್ ಸೂಪ್ ಪಾಕೆಟ್ ಇತ್ತು, ಅದಕ್ಕೆ ನೀರು ಹಾಕಿ ಹೀಟ್ ಮಾಡಿ ಇಟ್ಟಿದ್ದೀನಿ.
ಓ ಹೌದಾ, ತಗೊಂಬರ್ತೀನಿ ರೀ.
ಸೂಪ್ ಕುಡಿದ್ಮೇಲೆ ನಿಂಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಏನಾದರೂ ಆರ್ಡ್ರ್ ಕೊಡ್ತೀನಿ ದಿಯಾ.
ಪರವಾಗಿಲ್ಲ ರೀ, ಫಸ್ಟು ಸೂಪ್ ಕುಡಿಯೋಣ, ಆಮೇಲೆ ನೋಡೋಣ.
ನೀನು ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ನೋಡೆ. ನಿನ್ನ ಇಷ್ಟು ದಿನ ಇದ್ರೂ 3 ವರ್ಷ ಆಯಿತು ನಮ್ಮ ಮದುವೆ ಆಗಿ, ಆದರೂ ನೀನು ನೋಡಿ ಒಂದು ಅಡುಗೆ ಮಾಡೋದು ಕಲ್ತ್ಕೊಳ್ಳಿಲ್ಲ ನೋಡ್ದೀಯ ನಾನು.
ಅದೆಲ್ಲರಿಗೂ ಇಂಟ್ರೆಸ್ಟ್ ಇರಬೇಕಲ್ವ ಕೌಶಿಕ್? ಇಂಟ್ರೆಸ್ಟ್ ಇದ್ದರೆ ತಾನಾಗೆ ತಾನು ಮಾಡೋದು ಬರುತ್ತಪ್ಪ. ನಿಂಗೆ ಇಂಟ್ರೆಸ್ಟ್ ಇಲ್ಲ ಬಿಡು, ನಾನೇನೇನು ಅಂದ್ಕೊಳ್ಳಲ್ಲ. ನನಗೆ ನನ್ನ ಗಂಡಂಗೆ ಮಾಡಿಡೋದು, ರುಚಿ ರುಚಿಯಾಗಿ ಅವ್ರಿಗೆ ಇಷ್ಟವಾಗಿದ್ದು ಮಾಡಿಡೋದು ಅಂದರೆ ತುಂಬ ಇಷ್ಟ. ಸೂಪ್ ತಿಂದಮೇಲೆ ನಾನೇ ಅಡುಗೆ ಮಾಡ್ತೀನಿ. ನೀವು ನನ್ಗೆ ಕಷ್ಟ ಆಗುತ್ತೆ ಅಂತ ಆರ್ಡ್ರು ಮಾಡ್ತೀನಿ ಅದು ಇದು ಅಂತ ಏನು ಹೇಳ್ಬೇಡಿ. ನನಗೆ ಅಡುಗೆ ಮಾಡೋದು ತುಂಬಾ ಇಷ್ಟ. ಅದು ನಿಮಗೆ ಇಷ್ಟವಾಗಿದ್ದು ಮಾಡಿಡೋದಂದರೆ ಇನ್ನೂ ತುಂಬ ತುಂಬ ಇಷ್ಟ. ನೀವು ನನ್ನ ಬಗ್ಗೆ ಅತಿಯಾಗಿ ಚಿಂತೆ ಮಾಡಬೇಡಿ. ಅದು ಸರಿ ಕೌಶಿಕ್, ನಾವು ಇಲ್ಲಿಗೆ ಬಂದು 3 ವರ್ಷ ಆಯ್ತಲ್ಲ, ಊರ ಕಡೆನೇ ಹೋಗಲಿಲ್ಲ.
ಊರಿಗೆ ಹೋಗ್ಬೇಕಂದ್ರೇ ಇಷ್ಟ ಆಗಲ್ಲ ದಿಯಾ.
ಅದ್ಯಾಕೆ ಕೌಶಿಕ್ ಹಂಗಂತೀಯ? ನಾವು ಇಲ್ಲಿ ಮಾಡೋ ಸರ್ವಿಸ್ನ ನಾವು ಇಂಡಿಯಾದಲ್ಲೇ ಯಾಕೆ ಮಾಡಬಾರ್ದು? ನಾವು ಹುಟ್ಟಿ ಬೆಳೆದೂರಲ್ವಾ? ನನಗಂತೂ ಇಲ್ಲಿ ಇಷ್ಟನೇ ಆಗಲ್ಲ ಕೌಶಿಕ್, ನಿನಗೋಸ್ಕರನೇ ಇಲ್ಲಿರೋದು. ನಾವು ಕಲ್ತಿರೋ ವಿದ್ಯೆನ ನಮ್ಮ ದೇಶಕ್ಕೆ ಉಪಯೋಗಿಸಿದ್ರೆ ಏನಾಗುತ್ತೆ ಕೌಶಿಕ್? ಇಲ್ಲಿ ಫೇಮಸ್ ಆಗೋದು, ಅಲ್ಲೇ ನಿನ್ನ ಕೇಸಸ್ನ ಅಟೆಂಡ್ ಮಾಡಿದ್ರೆ ಅಲ್ಲೂ ಫೇಮಸ್ ಆಗ್ತೀಯಾ? ಇಲ್ಲಿಂದ ಫೇಮಸ್ ಆಗಿ ಅಲ್ಲೋದ್ರೆ ನೀನು ಇನ್ನೂ ಇದ್ದಿದ್ದು ಫೇಮಸ್ ಆಗ್ತೀಯಾ ಗೊತ್ತಾ? ಅದು ಅಲ್ಲದೆ ನಿಂದು ಓನಾಗಿ ಬಿಸ್ನೆಸ್ ಎಲ್ಲ ಇದೆ, ನಿಮ್ಮದು ಆ ತಾತ ಮುತ್ತಾತನಿಂದ ಬಂದಿರೋ ಬಿಸ್ನೆಸ್ ಎಲ್ಲ ಇದೆ. ಅದನ್ನೆಲ್ಲ ಬಿಟ್ಟು ನಿನ್ನ ಪ್ಯಾಷನ್ ಅಂತೇಳಿ, ನಿನ್ಗೆ ಇಷ್ಟವಾಗಿರೋ ವೃತ್ತಿ ಅಂತೇಳಿ ಇದರಲ್ಲೇ ಮುಂದುವರಿತಿದ್ಯಾ. ಊರ ಕಡೆ ಹೋಗಿ ಅದಾದರೂ ನೋಡ್ಕೋಬೇಕು ತಾನೆ.
ಏನೀಗ ನಿಮ್ಮ ಅಪ್ಪ ಅಮ್ಮ ಅಣ್ಣ ತಮ್ಮನ್ನೆಲ್ಲ ನೋಡಬೇಕಾ?
ಹೌದು, ಅವ್ರನ್ನೆಲ್ಲ ನೋಡಿ ತುಂಬ ದಿನ ಆಯ್ತಲ್ಲ, ಯಾಕೆ ನಿಮ್ಗೆ ಯಾರನ್ನೂ ನೋಡ್ಬೇಕಂತ ಅನ್ಸಲ್ವಾ?
ನಿಂಗೆ ಯಾರಿದ್ದಾರೆ ದಿಯಾ? ಅಪ್ಪ ಅಮ್ಮ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ರು. ಅವರು ಪ್ರೀತಿ ಪ್ರೇಮ ಹೆಂಗಿರುತ್ತೆ ಅಂತಲೇ ಗೊತ್ತಿಲ್ಲ. ಅದೆಲ್ಲದು ಪ್ರೀತಿ ಪ್ರೇಮ ಕೊಟ್ಟು ಬೆಳೆಸಿದವರು ನಮ್ಮ ಮಾವ, ಅಂದರೆ ಸೋದ್ರ ಮಾವ. ಅವ್ರ ಮಗನ ಜೊತೆನೇ ನಾನು ಬೆಳ್ಕೊಂಡಿದ್ದು. ಈಗ ನಮ್ಮದನ್ನೆಲ್ಲ ನೋಡಿಕೊಂಡು ಅಲ್ಲೇ ಇದ್ದಾರಲ್ವ ಸೋದ್ರ ಮಾವ, ಸೋದ್ರ ಮಾವನ ಮಗ ಮಗಳು ಎಲ್ಲ ಅಲ್ಲೇ ಇದ್ದಾರಲ್ವ, ನಿನಗೆ ಗೊತ್ತಲ್ವಾ?
ಅದನ್ನೇ ಹೇಳ್ತಿರೋದು. ಅದೆಲ್ಲ ನೋಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೆ ಬಿಟ್ಟರು ಪರವಾಗಿಲ್ಲ, ಆದರೆ ನಾವು ಇಂಡಿಯಾಕ್ಕೆ ಹೋದ್ರೇ ಚೆನ್ನಾಗಿ ಅಂತ ನನಗನ್ಸುತ್ತೆ.
ನೋಡೋಣ ಬಿಡು ದಿಯಾ.
ನೋಡಿ, ಅಲ್ಲೇ ಸೆಟ್ಲ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದ್ಸರಿ ಹೋಗಿ ಎಲ್ಲರನ್ನೂ ನೋಡ್ಕೊಂಬರೋಣ. ಇದಕ್ಕಾದರೂ ಒಪ್ಕೊಳ್ಳಿ ಕೌಶಿಕ್.
ಸರಿ ಆಯಿತು, ನೋಡ್ತೀನಿ ಬಿಡು. ಸರಿ ಬಿಡು, ಯಾವಾಗಾದರೂ ಹೋಗೋಣ. ನಿನ್ಗೆ ಯಾವಾಗ ಬೇಕೋ ಹೇಳು, ಆವಾಗೇ ಬುಕ್ ಮಾಡೋಣ.
ಅಮ್ಮಯ್ಯ, ಇಷ್ಟು ದಿನಕ್ಕಾದರೂ ಒಪ್ಕೊಂಡ್ರಲ್ಲ ಇಂಡಿಯಾಕ್ಕೆ ಹೋಗೋಕ್ಕೆ, ನನಗೆ ಅದೇ ಖುಷಿ.
ಹೌದೌದು, ಈ ಹೆಣ್ಮಕ್ಳಿಗೆ ಯಾವಾಗ ಅಪ್ಪ ಅಮ್ಮನ ಮೊಬೈಲಲ್ಲಿ ಡೈಲಿ ನೋಡಿದ್ರೂ ಆದರೆ ಎದುರಿಗೆ ಹೋದಷ್ಟು ಖುಷಿ ಇರಲ್ಲಲ್ಲ.
ಹೌದು, ಮತ್ತೆ ನನಗೆ ನಮ್ಮ ಅದ್ವೈತು ಅದ್ವಿಕ್ ಜೊತೆ ಇರಬೇಕಂದ್ರೆ ಎಷ್ಟು ಖುಷಿ ಗೊತ್ತಾ? ಅವ್ರ ಜೊತೆನೇ ಆಡಿ ಬೆಳೆದವಳು. ಅಮ್ಮ, ಸರಳಮ್ಮ, ಸರೋಜಮ್ಮ, ಅಜ್ಜಿ ಇದ್ದರು, ಅಜ್ಜಿ ಈಗಿಲ್ಲ. ಅವರೆಲ್ಲರ ಜೊತೆ ಆಟ ಆಡ್ಕೊಂಡು ಬೆಳೆದಿದ್ದು ಅದೆಲ್ಲ ನೆನಪಾಗುತ್ತೆ. ಈಗ ಒಂಟಿಯಾಗಿ ನಾವಿಬ್ಬರೇ ಇಲ್ಲಿರಬೇಕು, ಇದು ತುಂಬ ಬೋರ್ ಕೌಶಿಕ್ ನನಗೆ. ಅದಕ್ಕೆ ಆದಷ್ಟು ಬೇಗ ನಾವು ಇಂಡಿಯಾಕ್ಕೆ ಹೋಗೋಣ.
ಸರಿ ಸರಿ, ನನಗಿಷ್ಟ ಇಲ್ಲ ಅಂದರೂ ಈ ನಮ್ಮ ಮೇಡಮ್ ಅವ್ರಿಗೆ ಇಷ್ಟ ಅಲ್ವಾ, ಅದಕ್ಕೋಸ್ಕರನಾದರೂ ನಾನು ಇಂಡಿಯಾದಲ್ಲಿ ಇರೋಕ್ಕೆ ಟ್ರೈ ಮಾಡ್ತೀನಿ.
My cute husband, thank you, thank you so much and love you.
Love you too Diya.
ಸರಿ, ನೀವು ಸೂಪ್ ಕುಡಿತಾ ಇರಿ, ನಂಗೆ ಕುಡ್ದಿದ್ದಾಯಿತು. ನಾನು ಬೇರೆ ಏನಾದರೂ ಅಡುಗೆ ಮಾಡ್ತೀನಿ ಫಟಾಫಟ್ ಅಂತ.
ಯಾಕೆ ಕಷ್ಟ ದಿಯಾ, ನಾನು ಆರ್ಡ್ರ್ ಮಾಡ್ತೀನಲ್ಲ.
ನಾವೇ ಹೇಳ್ತೀವಿ ಹೊರ್ಗಡೆ ಫುಡ್ ಎಲ್ಲನ ತಿನ್ನಬಾರ್ದು ಅಂತ ಜನಗಳಿಗೆ ಹೇಳೋ ನಾವೇ ಆರ್ಡ್ರ್ ಮಾಡಿದ್ರೆ ಹೇಗೆ? ಎಷ್ಟೊತ್ತು, ಒಂದು ಅರ್ಧ ಗಂಟೆ ಒಳಗೆ ಮಾಡ್ತೀನಿ.
ಸರಿ ಸರಿ ಆಯಿತು ಮಾಡು. ಫಸ್ಟ್ ಟೈಮ್ ನೀನು ದೇವಸ್ಥಾನದಲ್ಲಿ ನೋಡಿದಾಗ ನಿನ್ನನ್ನೇ ಮದುವೆ ಆಗಬೇಕು ಅಂತ ಅನ್ನಿಸ್ತು. ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದು ನಡೆದಿದ್ದು ಇದೊಂದೇ ಕೆಲಸ ನೋಡು ದಿಯಾ. ಫಸ್ಟ್ ಟೈಮ್ ನೀನು ಆ ಇನ್ನೋಸೆಂಟ್ ಫೇಸ್ ನೋಡಿದಾಗೆ ಬಿದ್ದೋಗ್ಬಿಟ್ಟೆ ದೇವಸ್ಥಾನದಲ್ಲಿ. ಅದು ಲಕ್ಕಿಯಾಗಿ ನಿಮ್ಮ ಮನೆ ಕೇಳಿದ ತಕ್ಷಣ ಒಪ್ಕೊಂಡ್ಬಿಟ್ರು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಆಮೇಲೆ ಗೊತ್ತಾಯಿತು ನೀನು ಬೇರೆ ಯಾರನ್ನೋ ಲವ್ ಮಾಡಿದ್ದೆ, ಗೊತ್ತಿಲ್ಲದೆ ನಾನು ನಿನ್ನನ್ನು ಮದುವೆ ಆಗಿಬಿಟ್ಟಿನಿ ಅಂತ. ನೀನು ನನ್ನನ್ನು ಅಕ್ಸೆಪ್ಟ್ ಮಾಡ್ತೀಯಾ ಇಲ್ಲೋ ಅಂತ ತುಂಬ ಕೊರಗ್ಬಿಟ್ಟೆ 6 ತಿಂಗಳು. ಆದರೆ ನಿಧಾನಕ್ಕೆ ಹೊಂದ್ಕೊತ ಬಂದೆ. ಈಗಂತೂ I am full happy ಗೊತ್ತಾ? ಜೀವನ ಯಾವತ್ತೂ ಹಿಂಗೆ ಇರಬೇಕು, ನಮ್ಮಿಬ್ಬರ ಮಧ್ಯೆ ಯಾರೂ ಬರಬಾರ್ದು, ಅದೇ ನನಗೆ ಬೇಕಾಗಿರೋದು. ಇದೇ ಥರ ಖುಷಿ ಖುಷಿಯಾಗಿ ನಾನು, ನೀನು, ನನ್ನ ಮಕ್ಕಳು ಇದ್ದರೆ ಸಾಕು.